ಮಣ್ಣು ಮಾಡಿದ್ದಾನೆ ನೇತ್ರಾವತಿ ಸೇತುವೆ ಬಳಿಯಲ್ಲಿ ಭಟ್ರ ಹೋಟೆಲ್ ಇದೆ ಅಲ್ಲಿ ಹದಿನಾಲ್ಕು ವರ್ಷದ ಹುಡುಗಿಯ ಹೆಣ ಇತ್ತು ಅಂತ ಚಿನ್ನಯ್ಯ ಮಾತಾಡೋದಿದು ಅಲ್ಲಿತ್ತ ಇಲ್ವ ಹೋತಿರೋದು ನಿಜನ ತನಿಖೆ ನಡೀಬೇಕಾಗಿತ್ತು ಅದಕ್ಕೆ ಕೇವಲ ಪೆಟಿಕೋಟ್ ಧರಿಸಿದ್ದಂಥ ಸ್ಥಿತಿಯಲ್ಲಿ ಹೆಣ ಇತ್ತು ಅದನ್ನು ನದಿ ಬದಿಯಲ್ಲಿಯೇ ಮಣ್ಣು ಮಾಡಿಬಿಟ್ಟಿದ್ದಾರೆ ಉಜಿರೆಯಿಂದ ಹೋಗಬೇಕಾದ್ರೆ ತಿರುವಿನಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ ಅಲ್ಲಿ ಒಂಬತ್ತು ಹೆಣಗಳನ್ನು ಹೋತಾಕಿದ್ದೀನಿ ನನಗೆ ಗನ್ಮನ್ ಜೊತೆಗೆ ರಕ್ಷಣೆ ಏನಾದರೂ ಕೊಟ್ಟರೆ ತೋರಿಸ್ತೀನಿ ನಾನು ಅಂತ ಹೇಳಿದಾಗ ತಿಮಿರುಡಿ ಆಯ್ತನ್ನು ರಕ್ಷಣೆ ಕೊಡ್ತೀನಿ ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನವರ ಕಥೆ ಮುಗಿಯಿತು ಅಂತ ತಿಮ್ಮಿರೋಡಿ ಮಾತಾಡುತ್ತಿತ್ತು ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನವರ ಕಥೆ ಮುಗಿಯಿತು ಅಂತ ತಿಮ್ಮಿರೋಡಿಗೆ ಮಾತು ಹೆಣವನ್ನು ದೇವಸ್ಥಾನದವರು ತೆಗೆಯುವಂತಿಲ್ಲ ಪಂಚನಾಮೆ ಸಾಕ್ಷಿ ಆಗಬೇಕು ಅಂತ ಹೇಳಿಕೆ ಇತ್ತು ಇದರಲ್ಲಿ ಅದೇ ಅಂತ ಒಂದು ಮೂರು ಬಂಡೆಯಾಗೇ ಮನ ಮಾಡಿದ್ದಾರೆ

ಮತ್ತೆ ಇಲ್ಲಿ ಭಟ್ರಾ ಇದೆ ನೋಡಿ ಕೆಳಗೆ ನೇತ್ರವಾಗಿ ಸಂಘದ ಹೋಟ್ಲಿದೆ ಅಲ್ಲಿ ಒಂದ್ ಏನೋ ಸಿಕ್ತು ಅದೊಂದು ಹದಿನಾಲ್ಕು ವರ್ಷ ಹನ್ನೆರಡು ಹದಿನಾಲ್ಕು ವರ್ಷ ಉಗಿರ್ಬೇಕು ಪೆಟ್ಟಿ ಹೊಟ್ಟೆ ಇಲ್ಲ ಸಿಗಲಿ ಕಟ್ಟಿ ಕಟ್ಟಿನ ಸೇರ್ಪಿಂದ ಇಳಿಸಿದ್ರು ಅಂತ ಗೊತ್ತಿಲ್ಲ ಹೇಗೆಂತ ಹೋಗ್ತಾರೆ ಸೀರೆ ಉದ್ದಕ್ಕೂ ಇದೆ ಅದನ್ನು ಆ ಕಡೆ ಬಂದು ತೇಲ್ಕೊಂಡೇ ಇತ್ತು ಮತ್ತೆ ಅದನ್ನು ಒಂದು ದಿವಸ ನೋಡಿ ಬಾಡಿ ಸಿಗುವ ಜಾಗ ಸ್ವಲ್ಪ ಈ ಕಡೆ ಅಲ್ಲೇ ಅಲ್ಲಿ ಭಟ್ರ ಹೋಟ್ಲು ನೋಡಿ ಈ ಕಡೆ ಸಂಕ ಕೆಳಗೆ ಸಂಕ ಇದೆ ನೋಡಿ ದೊಡ್ಡ ಸಂಕ ಸಣ್ಣ ಸಂಕ ಹೌದು ಸಣ್ಣ ಸಂಕ ಸಣ್ಣ ಸಂಕ ಹೋಗ್ತಿದೆ ಅಲ್ಲಿ ಒಂದು ಭಟ್ರ ಹೋಟ್ಲು ಅಲ್ಲಿ ಆ ಏನೋ ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮನೆ ಮಾಡಿದ್ದಾರೆ ಅಲ್ಲಿಗೆ ಪೊಲೀಸರು ಬರಬೇಕು ಚತ್ರಾವತಿ ನದಿ ತೀರದ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ ಇಲ್ಲಿ ಚಿನ್ನಯ್ಯ ತಿಮರೋಡಿ ಮಾತುಕತೆಯ ಮತ್ತೊಂದು ವಿಡಿಯೋ ಆಚೆ ಬಂದಿದೆ ಇಬ್ಬರ ಮಾತುಕತೆಯ ಮೂರನೇ ವಿಡಿಯೋ ರಿಲೀಸ್ ಆಗಿರೋದಿಲ್ಲಿ ಇವರಿಬ್ಬರು ಏನೇನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕಂತು ಕಂತುಗಳಲ್ಲಿ ಹಂತ ಹಂತವಾಗಿ ಒಂದಷ್ಟು ದೃಶ್ಯಾವಳಿಗಳು ಆಚೆ ಬರಕ್ಕೆ ಶುರುವಾಗಿದೆ ಇದು ಇವರಿಬ್ಬರು ಚಿನ್ನಯ್ಯ ಅಂಡ್ ತಿಮರೋಡಿ ಇವರಿಬ್ಬರು ಮಾತನಾಡಿದ್ದಾರೆ ಎನ್ನಲಾಗಿರುವಂತಹ ಮೂರನೇ ವಿಡಿಯೋ ಇದು ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಅಲ್ಲಿ ಮಾತುಕತೆ ಇದು ಇವತ್ತಿನಲ್ಲ ಎರಡು ಸಾವಿರದ ಇಪ್ಪತ್ತೈದರದಲ್ಲ ಇದು ಎರಡು ಸಾವಿರದ ಇಪ್ಪತ್ತ್ಮೂರದು ಅಂದರೆ ಎರಡು ವರ್ಷಗಳ ಹಿಂದಿನ ಕಥೆ ಇದು ತಿಮ್ರೋಡಿ ಮನೆಗೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ದು ಚಿನ್ನಯ್ಯ ಮೂರನೇ ವಿಡಿಯೋದಲ್ಲಿ ಚಿನ್ನಯ್ಯ ಸ್ಫೋಟಕ ಹೇಳಿಕೆ ಇದೆ ಇದರಲ್ಲಿ ಏನು ಮಾತಾಡಿದ್ರೆ ಇವರು ಅಂತ ನೋಡಿದ್ರೆ ನೋಡ್ರಿ ನನಗೇನಾದರೂ ಪೊಲೀಸರ ರಕ್ಷಣೆ ಕೊಟ್ಟುಬಿಟ್ರೆ ಭದ್ರತೆ ಕೊಟ್ಟರೆ ಹೂತಿಟ್ಟಂಥ ಜಾಗವನ್ನು ತೋರಿಸ್ತೀನಿ ಅಂತ ಮಾತುಕತೆ ವೇಳೆ ತಿಮರೋಡಿಗೆ ಹೇಳಿದ್ದು ಚಿನ್ನಯ್ಯ ಕುಟುಂಬಕ್ಕೆ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಹೇಳಿದ್ದದ್ದು ಅಥವಾ ಭರವಸೆ ಕೊಟ್ಟಿದ್ದದ್ದು ಕೋರ್ಟ್ ಮೂಲಕ ಭದ್ರತೆ ಕೊಡಿಸ್ತೀನಿ ನಾನು ಬೇರೆ ಬಾಯಿ ಮಾತಿನ ಭದ್ರತೆ ಅಲ್ಲ ಕೋರ್ಟ್ನ ಮೂಲಕವಾಗಿಯೇ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಚಿನ್ನಯ್ಯಗೆ ಭರವಸೆ ಕೊಟ್ಟಿದ್ದದ್ದು ಹದಿನಾಲ್ಕು ವರ್ಷದ ಬಾಲಕಿಯ ಶವ ಹೂತುಬಿಟ್ಟಿದ್ದೀನಿ ನಾನು ಹದಿನಾಲ್ಕೇ ವರ್ಷ ಹೆಣ್ಣುಮಗಳಿಗೆ ಆ ಹೆಣ್ಣುಮಗಳ ಶವ ನಾನು ಹೂತಿದ್ದೀನಿ ಚಿನ್ನಯ್ಯ ಹೇಳಿದ್ದು ಬಾಹುಬಲಿ ಬೆಟ್ಟದ ತಿರುವಿನ ದೊಡ್ಡ ಬಂಡೆ ಕೆಳಗೆ ಮಣ್ಣು ಮಾಡಿದ್ದಾನೆ ನೇತ್ರಾವತಿ ಸೇತುವೆ ಬಳಿಯಲ್ಲಿ ಭಟ್ರ ಹೋಟೆಲ್ ಇದೆ ಅಲ್ಲಿ ಹದಿನಾಲ್ಕು ವರ್ಷದ ಹುಡುಗಿಯ ಹೆಣ ಇತ್ತು ಅಂತ ಚಿನ್ನಯ್ಯ ಮಾತಾಡಿರೋದಿದು ಅಲ್ಲಿತ್ತ ಇಲ್ವಾ ಹೋತಿರುವ ನಿಜನ ತನಿಖೆ ನಡೀಬೇಕಾಗಿತ್ತು ಅದಕ್ಕೆ ಕೇವಲ ಪೆಟ್ಟಿಕೋಟ್ ಧರಿಸಿದ್ದಂಥ ಸ್ಥಿತಿಯಲ್ಲಿ ಹೆಣ ಇತ್ತು ಅದನ್ನು ನದಿ ಬದಿಯಲ್ಲಿಯೇ ಮಣ್ಣು ಮಾಡಿಬಿಟ್ಟಿದ್ದಾರೆ ಉಜಿರೆಯಿಂದ ಹೋಗಬೇಕಾದ್ರೆ ತಿರುವಿನಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ ಅಲ್ಲಿ ಒಂಬತ್ತು ಹೆಣಗಳನ್ನು ಹೊತ್ತು ಹಾಕಿದ್ದೀನಿ ನನಗೆ ಗನ್ಮನ್ ಜೊತೆಗೆ ರಕ್ಷಣೆ ಏನಾದರೂ ಕೊಟ್ಟರೆ ತೋರಿಸ್ತೀನಿ ನಾನು ಅಂತ ಹೇಳಿದಾಗ ತಿಮಿರೊಡಿ ಆಯ್ತಾನು ರಕ್ಷಣೆ ಕೊಡ್ತೀನಿ ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಅವರ ಕಥೆ ಮುಗೀತು ಅಂತ ತಿಮಿರೋಡಿ ಮಾತಾಡಿದ್ದಿತ್ತು ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನು ಅವರ ಕಥೆ ಮುಗೀತು ಅಂತ ತಿಮ್ಮಿರೋಡಿಯೇ ಮಾತು

ಅಲ್ಲಿ ಭಟ್ರ ಇದೆ ನೋಡಿ ಈ ಕಡೆ ಸಂಕ ಇಲ್ಲಿ ಕೆಲಗೆ ಸಂಖ ಇದೆ ನೋಡಿ ದೊಡ್ಡ ಸಂಘ ಸಣ್ಣ ಸಂಘ ಸಣ್ಣ ಸಂಖ ಸಣ್ಣ ಸಂಘದ ಅಲ್ಲಿ ಅಲ್ಲಿ ಹೋಟ್ಲ್ ಇದೆ ಅಲ್ಲಿ ಆ ಏನೋ ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿರಲಿ ಅಲ್ಲಿಗೆ ಪೊಲೀಸರು ಬರಲಿಲ್ಲ ನೇತ್ರಾವತಿ ನದಿ ತೀರದ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ ಇಲ್ಲಿ ಚಿನ್ನಯ್ಯ ತಿಮರೋಡಿ ಮಾತುಕತೆಯ ಮತ್ತೊಂದು ವಿಡಿಯೋ ಆಚೆ ಬಂದಿದೆ ಇಬ್ಬರ ಮಾತುಕತೆಯ ಮೂರನೇ ವಿಡಿಯೋ ರಿಲೀಸ್ ಆಗಿರೋದಿಲ್ಲಿ ಇವರಿಬ್ಬರು ಏನೇನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕಂತು ಕಂತುಗಳಲ್ಲಿ ಹಂತ ಹಂತವಾಗಿ ಒಂದಷ್ಟು ದೃಶ್ಯಾವಳಿಗಳು ಆಚೆ ಬರಕ್ಕೆ ಶುರುವಾಗಿದೆ ಇದು ಇವರಿಬ್ಬರು ಚಿನ್ನಯ್ಯ ಅಂಡ್ ತಿಮರೋಡಿ ಇವರಿಬ್ಬರು ಮಾತನಾಡಿದ್ದಾರೆ ಎನ್ನಲಾಗಿರುವಂತಹ ಮೂರನೇ ವಿಡಿಯೋ ಇದು ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಅಲ್ಲಿ ಮಾತುಕತೆ ಇದು ಇವತ್ತಿನಲ್ಲ ಎರಡು ಸಾವಿರದ ಇಪ್ಪತ್ತೈದರದಲ್ಲ ಇದು ಎರಡು ಸಾವಿರದ ಇಪ್ಪತ್ತ್ಮೂರದು ಅಂದರೆ ಎರಡು ವರ್ಷಗಳ ಹಿಂದಿನ ಕಥೆ ಇದು ತಿಮ್ರೋಡಿ ಮನೆಗೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ದು ಚಿನ್ನಯ್ಯ ಮೂರನೇ ವಿಡಿಯೋದಲ್ಲಿ ಚಿನ್ನಯ್ಯ ಸ್ಫೋಟಕ ಹೇಳಿಕೆ ಇದೆ ಇದರಲ್ಲಿ ಏನು ಮಾತಾಡಿದ್ರು ಇವರು ಅಂತ ನೋಡಿದ್ರೆ ನೋಡಿರಿ ನನಗೇನಾದರೂ ಪೊಲೀಸರ ರಕ್ಷಣೆ ಕೊಟ್ಬಿಟ್ರೆ ಭದ್ರತೆ ಕೊಟ್ಟರೆ ಹೂತಿಟ್ಟಂಥ ಜಾಗವನ್ನು ತೋರಿಸ್ತೀನಿ ಅಂತ ಮಾತುಕತೆ ವೇಳೆ ತಿಮರೋಡಿಗೆ ಹೇಳಿದ್ದು ಚಿನ್ನಯ್ಯ ಕುಟುಂಬಕ್ಕೆ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಹೇಳಿದ್ದದ್ದು ಅಥವಾ ಭರವಸೆ ಕೊಟ್ಟಿದ್ದದ್ದು ಕೋರ್ಟ್ ಮೂಲಕ ಭದ್ರತೆ ಕೊಡಿಸ್ತೀನಿ ನಾನು ಬೇರೆ ಬಾಯಿ ಮಾತಿನ ಭದ್ರತೆ ಅಲ್ಲ ಕೋರ್ಟ್ನ ಮೂಲಕವಾಗಿಯೇ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಚಿನ್ನಯ್ಯಾಗೆ ಭರವಸೆ ಕೊಟ್ಟಿದ್ದದ್ದು ಹದಿನಾಲ್ಕು ವರ್ಷದ ಬಾಲಕಿಯ ಶವ ಹೂತುಬಿಟ್ಟಿದ್ದೀನಿ ನಾನು ಹದಿನಾಲ್ಕೇ ವರ್ಷ ಹೆಣ್ಣುಮಗಳಿಗೆ ಆ ಹೆಣ್ಣುಮಗಳ ಶವ ನಾನು ಹೂತಿದ್ದೀನಿ ಚಿನ್ನಯ್ಯ ಹೇಳಿದ್ದು ಬಾಹುಬಲಿ ಬೆಟ್ಟದ ತಿರುವಿನ ದೊಡ್ಡ ಬಂಡೆ ಕೆಳಗೆ ಮಣ್ಣು ಮಾಡಿದ್ದಾನೆ ನೇತ್ರಾವತಿ ಸೇತುವೆ ಬಳಿಯಲ್ಲಿ ಭಟ್ರ ಹೋಟೆಲ್ ಇದೆ ಅಲ್ಲಿ ಹದಿನಾಲ್ಕು ವರ್ಷದ ಹುಡುಗಿಯ ಹೆಣ ಇತ್ತು ಅಂತ ಚಿನ್ನಯ್ಯ ಮಾತಾಡೋದಿದ್ದು ಅಲ್ಲಿತ್ತ ಇಲ್ವಾ ಹೋತಿರೋ ನಿಜನ ತನಿಖೆ ನಡೀಬೇಕಾಗಿತ್ತು ಅದಕ್ಕೆ ಕೇವಲ ಪೆಟಿಕೋಟ್ ಧರಿಸಿದಂಥ ಸ್ಥಿತಿಯಲ್ಲಿ ಹೆಣ ಇತ್ತು ಅದನ್ನು ನದಿ ಬದಿಯಲ್ಲಿಯೇ ಮಣ್ಣು ಮಾಡಿಬಿಟ್ಟಿದ್ದಾರೆ ಉಜಿರೆಯಿಂದ ಹೋಗಬೇಕಾದ್ರೆ ತಿರುವಿನಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ ಅಲ್ಲಿ ಒಂಬತ್ತು ಹೆಣಗಳನ್ನು ಹೊತ್ತು ಹಾಕಿದ್ದೀನಿ ನನಗೆ ಗನ್ಮೆನ್ ಜೊತೆಗೆ ರಕ್ಷಣೆ ಏನಾದರೂ ಕೊಟ್ಟರೆ ತೋರಿಸ್ತೀನಿ ನಾನು ಅಂತ ಹೇಳಿದಾಗ ತಿಮಿರು ಹೊಡಿ ರಕ್ಷಣೆ ಕೊಡ್ತೀನಿ ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನುವರ ಕಥೆ ಮುಗೀತು ಅಂತ ತಿಮಿರೊಡಿ ಮಾತಾಡಿದ್ದಿತ್ತು ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನು ಅವರ ಕಥೆ ಮುಗೀತು ಅಂತ ತಿಮ್ಮಿ ಮಾತು ಹಣವನ್ನ ದೇವಸ್ಥಾನದವರು ತೆಗೆಯುವಂತಿಲ್ಲ ಪಂಚನಾಮೆ ಸಾಕ್ಷಿ ಆಗ್ಬೇಕು ಅಂತ ಹೇಳಿಕೆ ಇತ್ತು ಇದರಲ್ಲಿ ಇಲ್ಲಿ ಒಂದು ಮೂರು ಬಂಡೆಯಾಗಿಯೇ ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ ಜಾಸ್ತಿ ಮುಂದಿ ತೆಗಲಿಕ್ಕೆ ಆಗಲಿಲ್ಲ ಒಂದು ಸ್ಟೇಷನ್ ಅಲ್ಲಿ ಬಾಬುಲಿ ಘಟ್ಟ ಅದೇ ಬಾಬು ಈಗ ಗೊತ್ತಿರಬಹುದು ವಾಂಗಲಕ್ಕೆ ಇರುವ ಒಂದು ಮಂತ್ರೋಲಿ ಬದರು ಹೌದು ಅಲ್ಲಿ ಒಂದು ಬದಿಯಲ್ಲಿ ತಿನ್ನು ರಸದ ಬದಿ ಹ ರಸದ ಬದಿ ಇತ್ತು ಅಲ್ಲಿಗೆ ಅಲ್ಲಿ ಬಂಡೆ ತರದು ದೊಡ್ಡವರು ಬಂಡೆ ತಿಗನೇ ದುಬಿತಾ ಅಲ್ಲಿಗೆ ಮನ ಮಾಡಿದೆ ಎರಡೂವರೆ 1/2 ಫೀಟ್ ಮನ ಮತ್ತೆ ಇಲ್ಲಿ ಬಟ್ಟ್ರ ಹೋಟ್ ನೋಡಿ ಕೆಳಗೆ ಹೇತ್ರಾ ಹತ್ರ ಹ್ಮ್ ಕೆಲಗೆ ಸಂಕಲದ ಬಟ್ಟ್ರ ಹೋಟ್ ಇದೆ ಅಲ್ಲಿ ಒಂದೇನ ಸಿಕ್ಕೋ ಅದು

ಭ್ರ ಹೋಟ್ಲಿದೆ ನೋಡಿ ಈ ಕಡೆ ಸಂಕ ಇಲ್ಲಿ ಕೆಲಗೆ ಸಂಕ ಇದೆ ನೋಡಿ ದೊಡ್ಡ ಸಂಘ ಸಣ್ಣ ಸಂಘ ಸಣ್ಣ ಸಂಘ ಸಣ್ಣ ಸಂಘದ ಗೊತ್ತಿದೆ ಅಲ್ಲಿ ಭಟ್ರ ಹೋಗಿದೆ ಅಲ್ಲಿ ಆ ಏನೋ ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಆಗಲಿ ಅಲ್ಲಿಗೆ ಪೊಲೀಸರು ಬರಲಿಲ್ಲ ನೇತ್ರಾವತಿ ನದಿ ತೀರದ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ ಇಲ್ಲಿ ಚಿನ್ನಯ್ಯ ತಿಮರೋಡಿ ಮಾತುಕತೆಯ ಮತ್ತೊಂದು ವಿಡಿಯೋ ಆಚೆ ಬಂದಿದೆ ಇಬ್ಬರ ಮಾತುಕತೆಯ ಮೂರನೇ ವಿಡಿಯೋ ರಿಲೀಸ್ ಆಗಿರೋದಿಲ್ಲಿ ಇವರಿಬ್ಬರು ಏನೇನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕಂತು ಕಂತುಗಳಲ್ಲಿ ಹಂತ ಹಂತವಾಗಿ ಒಂದಷ್ಟು ದೃಶ್ಯಾವಳಿಗಳು ಆಚೆ ಬರಕ್ಕೆ ಶುರುವಾಗಿದೆ ಇದು ಇವರಿಬ್ಬರು ಚಿನ್ನಯ್ಯ ಅಂಡ್ ತಿಮರೋಡಿ ಇವರಿಬ್ಬರು ಮಾತನಾಡಿದ್ದಾರೆ ಎನ್ನಲಾಗಿರುವಂತಹ ಮೂರನೇ ವಿಡಿಯೋ ಇದು ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಅಲ್ಲಿ ಮಾತುಕತೆ ಇದು ಇವತ್ತಿನಲ್ಲ ಎರಡು ಸಾವಿರದ ಇಪ್ಪತ್ತೈದರದಲ್ಲ ಇದು ಎರಡು ಸಾವಿರದ ಇಪ್ಪತ್ತ್ ಮೂರರದು ಅಂದರೆ ಎರಡು ವರ್ಷಗಳ ಹಿಂದಿನ ಕಥೆ ಇದು ತಿಮ್ರೋಡಿ ಮನೆಗೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ದು ಚಿನ್ನಯ್ಯ ಮೂರನೇ ವಿಡಿಯೋದಲ್ಲಿ ಚಿನ್ನಯ್ಯ ಸ್ಫೋಟಕ ಹೇಳಿಕೆ ಇದೆ ಇದರಲ್ಲಿ ಏನು ಮಾತಾಡಿದ್ರೆ ಇವರು ಅಂತ ನೋಡಿದ್ರೆ ನೋಡಿರಿ ನನಗೇನಾದರೂ ಪೊಲೀಸರ ರಕ್ಷಣೆ ಕೊಟ್ಬಿಟ್ರೆ ಭದ್ರತೆ ಕೊಟ್ಟರೆ ಹೂತಿಟ್ಟಂಥ ಜಾಗವನ್ನು ತೋರಿಸ್ತೀನಿ ಅಂತ ಮಾತುಕತೆ ವೇಳೆ ತಿಮರೋಡಿಗೆ ಹೇಳಿದ್ದಿದ್ದು ಚಿನ್ನಯ್ಯ ಕುಟುಂಬಕ್ಕೆ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಹೇಳಿದ್ದದ್ದು ಅಥವಾ ಭರವಸೆ ಕೊಟ್ಟಿದ್ದದ್ದು ಕೋರ್ಟ್ ಮೂಲಕ ಭದ್ರತೆ ಕೊಡಿಸ್ತೀನಿ ನಾನು ಬೇರೆ ಬಾಯಿ ಮಾತಿನ ಭದ್ರತೆ ಅಲ್ಲ ಕೋರ್ಟ್ನ ಮೂಲಕವಾಗಿಯೇ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಚಿನ್ನಯ್ಯಾಗೆ ಭರವಸೆ ಕೊಟ್ಟಿದ್ದದ್ದು ಹದಿನಾಲ್ಕು ವರ್ಷದ ಬಾಲಕಿಯ ಶವ ಹೂತುಬಿಟ್ಟಿದ್ದೀನಿ ನಾನು ಹದಿನಾಲ್ಕೇ ವರ್ಷ ಹೆಣ್ಣುಮಗಳಿಗೆ ಆ ಹೆಣ್ಣುಮಗಳ ಶವ ನಾನು ಹೂತಿದ್ದೀನಿ ಚಿನ್ನಯ್ಯ ಹೇಳಿದ್ದಿದ್ದು ಬಾಹುಬಲಿ ಬೆಟ್ಟದ ತಿರುವಿನ ದೊಡ್ಡ ಬಂಡೆ ಕೆಳಗೆ ಮಣ್ಣು ಮಾಡಿದ್ದಾನೆ ನೇತ್ರಾವತಿ ಸೇತುವೆ ಬಳಿಯಲ್ಲಿ ಭಟ್ರ ಹೋಟೆಲ್ ಇದೆ ಅಲ್ಲಿ ಹದಿನಾಲ್ಕು ವರ್ಷದ ಹುಡುಗಿಯ ಹೆಣ ಇತ್ತು ಅಂತ ಚಿನ್ನಯ್ಯ ಮಾತಾಡ್ರೋದಿದ್ದು ಅಲ್ಲಿತ್ತ ಇಲ್ವಾ ಹೋತಿರೋ ನಿಜನ ತನಿಖೆ ನಡೀಬೇಕಾಗಿತ್ತು ಅದಕ್ಕೆ ಕೇವಲ ಪೆಟಿಕೋಟ್ ಧರಿಸಿದ್ದಂಥ ಸ್ಥಿತಿಯಲ್ಲಿ ಹೆಣ ಇತ್ತು ಅದನ್ನು ನದಿ ಬದಿಯಲ್ಲಿಯೇ ಮಣ್ಣು ಮಾಡಿಬಿಟ್ಟಿದ್ದಾರೆ ಉಜಿರೆಯಿಂದ ಹೋಗಬೇಕಾದ್ರೆ ತಿರುವಿನಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ ಅಲ್ಲಿ ಒಂಬತ್ತು ಹೆಣಗಳನ್ನು ಹೊತ್ತು ಹಾಕಿದ್ದೀನಿ ನನಗೆ ಗನ್ಮನ್ ಜೊತೆಗೆ ರಕ್ಷಣೆ ಏನಾದರೂ ಕೊಟ್ಟರೆ ತೋರಿಸ್ತೀನಿ ನಾನು ಅಂತ ಹೇಳಿದಾಗ ತಿಮ್ಮಿ ಆಯ್ತು ನಾನು ರಕ್ಷಣೆ ಕೊಡ್ತೀನಿ ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನವರ ಕಥೆ ಮುಗೀತು ಅಂತ ತಿಮಿರೋಡಿ ಮಾತಾಡುತ್ತಿತ್ತು ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನು ಕಥೆ ಮುಗೀತು ಅಂತ ತಿಮ್ಮಿರೊಡಿಯೇ ಮಾತು ಹಣವನ್ನ ದೇವಸ್ಥಾನದವರು ತೆಗೆಯುವಂತಿಲ್ಲ ಪಂಚನಾಮೆ ಸಾಕ್ಷಿ ಆಗ್ಬೇಕು ಅಂತ ಹೇಳಿಕೆ ಇತ್ತು ಇದರಲ್ಲಿ ಇಳಿಯುವುದು ನೋಡ್ತೀವಿ ಅಲ್ಲಿ ಒಂದು ಮೂರು ಬಂಡೆ ಬಗ್ಗೆ ಮನೆ ಮಾಡಿದ್ದಾರೆ ಜಾಸ್ತಿ ಆಗಲಿಲ್ಲ ಅಲ್ಲಿ ಬಾಬುಲಿ ಬಾಂಗ್ಲಕ್ಕೆ ಇಲ್ಲಿ ಒಂದು ಮನ್ ರೋಡ್ ಬರ್ತದೆ ಅಲ್ಲಿ ಒಂದು ಬದಿಯಲ್ಲಿ ಇತ್ತು ಹಾಂ ರಸ್ತೆ ಬದಿಗೆ ಸ್ವಲ್ಪ ಅಲ್ಲಿಗೆ ಅಲ್ಲಿ ಅಂದರೂ ಬಂಡೆ ತಲ್ಲಿದೆ ದೊಡ್ಡದವರು ಬಂಡೆಗೆ ಊರಿ ತಲಿತು ಅಲ್ಲಿಗೆ ಬಂದ್ ಮಾಡಿದೆ ಎರಡೂವರೆ ಫೀಟು ಬಂದ್ ಮಾಡಿದೆ ನಾನು ಮತ್ತೆ ಇಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ ಕೆಳಗೆ ನೇಂದ್ರವಾದ ಹ್ಞೂ ಕೆಳಗೆ ಸಂಗತ ಹತ್ರ ಭಟ್ರ ಹೋಟ್ಲಿದೆ ಅಲ್ಲೊಂದು ಏನ ಸಿಕ್ತು ಅದೊಂದು

ಭ್ರ ಇದೆ ನೋಡಿ ಈ ಕಡೆ ಸಂಕ ಇಲ್ಲಿ ಕೆಳಗೆ ಸಂಘ ಇದೆ ನೋಡಿ ದೊಡ್ಡ ಸಂಘ ಸಣ್ಣ ಸಂಘ ಸಣ್ಣ ಸಂಘ ಸಣ್ಣ ಸಂಘದ ಅಲ್ಲಿ ಭಟ್ರ ಓಟ್ ಇದೆ ಅಲ್ಲಿ ಆ ಏನೋ ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಅಲ್ಲಿಗೆ ಪೊಲೀಸರು ಬರುತ್ತಿದೆ ನೇತ್ರಾವತಿ ನದಿ ತೀರದ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ ಇಲ್ಲಿ ಚಿನ್ನಯ್ಯ ತಿಮರೋಡಿ ಮಾತುಕತೆಯ ಮತ್ತೊಂದು ವಿಡಿಯೋ ಆಚೆ ಬಂದಿದೆ ಇಬ್ಬರ ಮಾತುಕತೆಯ ಮೂರನೇ ವಿಡಿಯೋ ರಿಲೀಸ್ ಆಗಿರೋದಿಲ್ಲಿ ಇವರಿಬ್ಬರು ಏನೇನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕಂತು ಕಂತುಗಳಲ್ಲಿ ಹಂತ ಹಂತವಾಗಿ ಒಂದಷ್ಟು ದೃಶ್ಯಾವಳಿಗಳು ಆಚೆ ಬರಕ್ಕೆ ಶುರುವಾಗಿದೆ ಇದು ಇವರಿಬ್ಬರು ಚಿನ್ನಯ್ಯ ಅಂಡ್ ತಿಮರೋಡಿ ಇವರಿಬ್ಬರು ಮಾತನಾಡಿದ್ದಾರೆ ಎನ್ನಲಾಗಿರುವಂತಹ ಮೂರನೇ ವಿಡಿಯೋ ಇದು ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಅಲ್ ಮಾತುಕತೆ ಇದು ಇವತ್ತಿನಲ್ಲ ಎರಡು ಸಾವಿರದ ಇಪ್ಪತ್ತೈದರದಲ್ಲ ಇದು ಎರಡು ಸಾವಿರದ ಇಪ್ಪತ್ತ್ಮೂರರದು ಅಂದರೆ ಎರಡು ವರ್ಷಗಳ ಹಿಂದಿನ ಕಥೆ ಇದು ತಿಮರೋಡಿ ಮನೆಗೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ದು ಚಿನ್ನಯ್ಯ ಮೂರನೇ ವಿಡಿಯೋದಲ್ಲಿ ಚಿನ್ನಯ್ಯ ಸ್ಫೋಟಕ ಹೇಳಿಕೆ ಇದೆ ಇದರಲ್ಲಿ ಏನು ಮಾತಾಡಿದ್ರೆ ಇವರು ಅಂತ ನೋಡಿದ್ರೆ ನೋಡಿರಿ ನನಗೇನಾದರೂ ಪೊಲೀಸರು ರಕ್ಷಣೆ ಕೊಟ್ಟುಬಿಟ್ರೆ ಭದ್ರತೆ ಕೊಟ್ಟರೆ ಹೂತಿಟ್ಟಂಥ ಜಾಗವನ್ನು ತೋರಿಸ್ತೀನಿ ಅಂತ ಮಾತುಕತೆ ವೇಳೆ ತಿಮರೋಡಿಗೆ ಹೇಳಿದ್ದು ಚಿನ್ನಯ್ಯ ಕುಟುಂಬಕ್ಕೆ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಹೇಳಿದ್ದದ್ದು ಅಥವಾ ಭರವಸೆ ಕೊಟ್ಟಿದ್ದದ್ದು ಕೋರ್ಟ್ ಮೂಲಕ ಭದ್ರತೆ ಕೊಡಿಸ್ತೀನಿ ನಾನು ಬೇರೆ ಬಾಯಿ ಮಾತಿನ ಭದ್ರತೆ ಅಲ್ಲ ಕೋರ್ಟ್ನ ಮೂಲಕವಾಗಿಯೇ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಚಿನ್ನಯಾಗೆ ಭರವಸೆ ಕೊಟ್ಟಿದ್ದದ್ದು ಹದಿನಾಲ್ಕು ವರ್ಷದ ಬಾಲಕಿಯ ಶವ ಹೂತುಬಿಟ್ಟಿದ್ದೀನಿ ನಾನು ಹದಿನಾಲ್ಕೇ ವರ್ಷ ಹೆಣ್ಣುಮಗಳಿಗೆ ಆ ಹೆಣ್ಣುಮಗಳ ಶವ ನಾನು ಹೂತಿದ್ದೀನಿ ಚಿನ್ನೆಯೇ ಹೇಳಿದ್ದಿದ್ದು ಬಾಹುಬಲಿ ಬೆಟ್ಟದ ತಿರುವಿನ ದೊಡ್ಡ ಬಂಡೆ ಕೆಳಗೆ ಮಣ್ಣು ಮಾಡಿದ್ದಾನೆ ನೇತ್ರಾವತಿ ಸೇತುವೆ ಬಳಿಯಲ್ಲಿ ಭಟ್ರ ಹೋಟೆಲ್ ಇದೆ ಅಲ್ಲಿ ಹದಿನಾಲ್ಕು ವರ್ಷದ ಹುಡುಗಿಯ ಹೆಣ ಇತ್ತು ಅಂತ ಚಿನ್ನಯ್ಯ ಮಾತಾಡಿರೋದಿದು ಅಲ್ಲಿತ್ತ ಇಲ್ವ ಹೋತಿರೋದು ನಿಜನ ತನಿಖೆ ನಡೀಬೇಕಾಗಿತ್ತು ಅದಕ್ಕೆ ಕೇವಲ ಪೆಟಿಕೋಟ್ ಧರಿಸಿದ್ದಂಥ ಸ್ಥಿತಿಯಲ್ಲಿ ಹೆಣ ಇತ್ತು ಅದನ್ನು ನದಿ ಬದಿಯಲ್ಲಿಯೇ ಮಣ್ಣು ಮಾಡಿಬಿಟ್ಟಿದ್ದಾರೆ ಉಜಿರೆಯಿಂದ ಹೋಗಬೇಕಾದ್ರೆ ತಿರುವಿನಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ ಅಲ್ಲಿ ಒಂಬತ್ತು ಹೆಣೆಗಳನ್ನು ಹೋತಾಕಿದ್ದೀನಿ ಹಾಕಿದ್ದೀನಿ ನನಗೆ ಗನ್ಮನ್ ಜೊತೆಗೆ ರಕ್ಷಣೆ ಏನಾದರೂ ಕೊಟ್ಟರೆ ತೋರಿಸ್ತೀನಿ ನಾನು ಅಂತ ಹೇಳಿದಾಗ ತಿಮ್ಮಿ ರೊಡಿ ಆಯ್ತು ರಕ್ಷಣೆ ಕೊಡ್ತೀನಿ ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನವರ ಕಥೆ ಮುಗೀತು ಅಂತ ತಿಮ್ಮಿರೋಡಿ ಮಾತಾಡಿದ್ದಿತ್ತು ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನವರ ಕಥೆ ಮುಗೀತು ಅಂತ ತಿಮ್ಮಿರೊಡಿಯೇ ಮಾತು ಹೆಣವನ್ನು ದೇವಸ್ಥಾನದವರು ತೆಗೆಯುವಂತಿಲ್ಲ ಪಂಚನಾಮೆ ಸಾಕ್ಷಿ ಆಗ್ಬೇಕು ಅಂತ ಹೇಳಿಕೆ ಇತ್ತು ಇದರಲ್ಲಿ ಒಂದು ಮೂರು ಬಂಡೆ ಮಾಡಿದ್ದಾರೆ ಅಲ್ಲಿ ಇಲ್ಲ ಬಾಬುಲಿ ಘಟ್ಟದಲ್ಲಿ ಬಾಬುಲಿ ಘಟ್ಟ ಈಗ ಟಾಮ್ ಹೋಗಿದೆ ಟಾಮ್ ಬಾಂಬ್ ಇಡಿಯುವ ಒಂದು ಮನ್ ರೋಡ್ ಅಲ್ಲಿ ಒಂದು ಬದಿಯಲ್ಲಿ ಬದಿಗೆ ಅಲ್ಲಿ ಬಂಡೆಗಳಲ್ಲಿ ದೊಡ್ಡದವ್ರು ಬಂಡೆ ಹೊತ್ತಿಗೆ ತೆಗೆದು ಅಲ್ಲಿಗೆ ಮಂದ್ ಮಾಡಿದ್ದೇನೆ ಎರಡೂವರೆ ಫೀಟ್ ಮಂದ್ ಮಾಡಿದ್ದೇನೆ ಮತ್ತೆ ಇಲ್ಲಿ ಬಟ್ಟೆ ಇದೆ ನೋಡಿ ಕೆಳಗೆ ನಿಯಂತ್ರವ ಹ್ಮ್ ಕೆಲವೇ ಸಂಕ್ರೇನ ಸಿಕ್ತು ಅದೊಂದು ಹದಿನಾಲ್ಕು ವರ್ಷ ಉಗಿರಬೇಕು ಪೆಟ್ಟಿ ಕೊಟ್ಟು ಆಗ್ತದೆ ಶಕ್ತಿ ಇಲ್ಲ ಸೀರೆ ಕಟ್ಟಿನ ಸೇರಿಕೆ ಇಳಿಸಿದ್ರು ಅಂತ ಗೊತ್ತಿಲ್ಲ ಹೇಗೆ ಗೊತ್ತಿಲ್ಲ ಸೀರೆ ಉದ್ದಕ್ಕೂ ಇದೆ ಅದನ್ನು ಆ ಕಡೆ ಬಂದು ತೇರ್ಕೊಂಡೇ ಇತ್ತು ಮತ್ತೆ ಅದನ್ನು ಒಂದ್ ದಿವಸ ನೋಡಿ ಸಿಗುವ ಸ್ವಲ್ಪ ಬಟ್ರೆಟ್ಲಿದೆ ನೋಡಿ ಈ ಕಡೆ ಸಂಕೇ ಇದೆ ನೋಡಿ ದೊಡ್ಡ ಸಂಘ ಹೌದು ಸಂಘ ಸಣ್ಣ ಹಾ ಹಾ ಅಲ್ಲಿ ಒಂದು ಭಟ್ರ ಹೋಟ್ಲಿದೆ ಅಲ್ಲಿ ಆ ನದಿ ಬದಿಯಲ್ಲಿ ಅಲ್ಲೇ ಮನೆ ಮಾಡಿರಲಿ ಅಲ್ಲಿಗೆ ಪೊಲೀಸರು ಬರಲಿಲ್ಲ ನೇತ್ರಾವತಿ ನದಿ ತೀರದ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ ಇಲ್ಲಿ ಚಿನ್ನಯ್ಯ ತಿಮರೋಡಿ ಮಾತುಕತೆಯ ಮತ್ತೊಂದು ವಿಡಿಯೋ ಆಚೆ ಬಂದಿದೆ ಇಬ್ಬರ ಮಾತುಕತೆಯ ಮೂರನೇ ವಿಡಿಯೋ ರಿಲೀಸ್ ಆಗಿರೋದಿಲ್ಲಿ ಇವರಿಬ್ಬರು ಏನೇನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕಂತು ಕಂತುಗಳಲ್ಲಿ ಹಂತ ಹಂತವಾಗಿ ಒಂದಷ್ಟು ದೃಶ್ಯಾವಳಿಗಳು ಆಚೆ ಬರಕ್ಕೆ ಶುರುವಾಗಿದೆ ಇದು ಇವರಿಬ್ಬರು ಚಿನ್ನಯ್ಯ ಅಂಡ್ ತಿಮರೋಡಿ ಇವರಿಬ್ಬರು ಮಾತನಾಡಿದ್ದಾರೆ ಎನ್ನಲಾಗಿರುವಂತಹ ಮೂರನೇ ವಿಡಿಯೋ ಇದು ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಅಲ್ಲಿ ಮಾತುಕತೆ ಇದು ಇವತ್ತಿನಲ್ಲ ಎರಡು ಸಾವಿರದ ಇಪ್ಪತ್ತೈದರದಲ್ಲ ಇದು ಎರಡು ಸಾವಿರದ ಇಪ್ಪತ್ತ್ಮೂರರದು ಅಂದರೆ ಎರಡು ವರ್ಷಗಳ ಹಿಂದಿನ ಕಥೆ ಇದು ತಿಮ್ರೋಡಿ ಮನೆಗೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ದು ಚಿನ್ನಯ್ಯ ಮೂರನೇ ವಿಡಿಯೋದಲ್ಲಿ ಚಿನ್ನಯ್ಯ ಸ್ಫೋಟಕ ಹೇಳಿಕೆ ಇದೆ ಇದರಲ್ಲಿ ಏನು ಮಾತಾಡಿದ್ರೆ ಇವರು ಅಂತ ನೋಡಿದ್ರೆ ನೋಡಿರಿ ನನಗೇನಾದರೂ ಪೊಲೀಸರ ರಕ್ಷಣೆ ಕೊಟ್ಟುಬಿಟ್ರೆ ಭದ್ರತೆ ಕೊಟ್ಟರೆ ಹೂತಿಟ್ಟಂಥ ಜಾಗವನ್ನು ತೋರಿಸ್ತೀನಿ ಅಂತ ಮಾತುಕತೆ ವೇಳೆ ತಿಮರೋಡಿಗೆ ಹೇಳಿದ್ದಿದ್ದು ಚಿನ್ನಯ್ಯ ಕುಟುಂಬಕ್ಕೆ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಹೇಳಿದ್ದದ್ದು ಅಥವಾ ಭರವಸೆ ಕೊಟ್ಟಿದ್ದದ್ದು ಕೋರ್ಟ್ ಮೂಲಕ ಭದ್ರತೆ ಕೊಡಿಸ್ತೀನಿ ನಾನು ಬೇರೆ ಬಾಯಿ ಮಾತಿನ ಭದ್ರತೆ ಅಲ್ಲ ಕೋರ್ಟ್ನ ಮೂಲಕವಾಗಿಯೇ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಚಿನ್ನಯ್ಯಗೆ ಭರವಸೆ ಕೊಟ್ಟಿದ್ದದ್ದು ಹದಿನಾಲ್ಕು ವರ್ಷದ ಬಾಲಕಿಯ ಶವ ಹೂತುಬಿಟ್ಟಿದ್ದೀನಿ ನಾನು ಹದಿನಾಲ್ಕೇ ವರ್ಷ ಹೆಣ್ಣುಮಗಳಿಗೆ ಆ ಹೆಣ್ಣುಮಗಳ ಶವ ನಾನು ಹೂತಿದ್ದೀನಿ ಚಿನ್ನಯ್ಯ ಹೇಳಿದ್ದು ಬಾಹುಬಲಿ ಬೆಟ್ಟದ ತಿರುವಿನ ದೊಡ್ಡ ಬಂಡೆ ಕೆಳಗೆ ಮಣ್ಣು ಮಾಡಿದ್ದಾನೆ ನೇತ್ರಾವತಿ ಸೇತುವೆ ಬಳಿಯಲ್ಲಿ ಭಟ್ರ ಹೋಟೆಲ್ ಇದೆ ಅಲ್ಲಿ ಹದಿನಾಲ್ಕು ವರ್ಷದ ಹುಡುಗಿಯ ಹೆಣ ಇತ್ತು ಅಂತ ಚಿನ್ನಯ್ಯ ಮಾತಾಡಿರೋದಿದು ಅಲ್ಲಿತ್ತ ಇಲ್ವಾ ಹೋತಿರೋದು ನಿಜನ ತನಿಖೆ ನಡೀಬೇಕಾಗಿತ್ತು ಅದಕ್ಕೆ ಕೇವಲ ಪೆಟಿಕೋಟ್ ಧರಿಸಿದ್ದಂಥ ಸ್ಥಿತಿಯಲ್ಲಿ ಹೆಣ ಇತ್ತು ಅದನ್ನು ನದಿ ಬದಿಯಲ್ಲಿಯೇ ಮಣ್ಣು ಮಾಡಿಬಿಟ್ಟಿದ್ದಾರೆ ಉಜಿರೆಯಿಂದ ಹೋಗಬೇಕಾದ್ರೆ ತಿರುವಿನಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ ಅಲ್ಲಿ ಒಂಬತ್ತು ಹೆಣಗಳನ್ನು ಹೊತ್ತು ಹಾಕಿದ್ದೀನಿ ನನಗೆ ಗನ್ಮೆನ್ ಜೊತೆಗೆ ರಕ್ಷಣೆ ಏನಾದರೂ ಕೊಟ್ಟರೆ ತೋರಿಸ್ತೀನಿ ನಾನು ಅಂತ ಹೇಳಿದಾಗ ತಿಮಿರೊಡಿ ಆಯ್ತು ನಾನು ರಕ್ಷಣೆ ಕೊಡ್ತೀನಿ ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನವರ ಕಥೆ ಮುಗೀತು ಅಂತ ತಿಮಿರೊಡಿ ಮಾತಾಡುತ್ತಿತ್ತು ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನು ಕಥೆ ಮುಗೀತು ಅಂತ ತಿಮ್ಮಿ ಮಾತು ಹಣವನ್ನ ದೇವಸ್ಥಾನದವರು ತೆಗೆಯುವಂತಿಲ್ಲ ಪಂಚನಾಮೆ ಸಾಕ್ಷಿ ಆಗ್ಬೇಕು ಅಂತ ಹೇಳಿಕೆ ಇತ್ತು ಇದರಲ್ಲಿ ಮೂರು ಬಂಡೆ ಆಗಿತ್ತು ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ ಜಾಸ್ತಿ ಮುಂದಿ ತಗಲಿಕ್ಕೆ ಆಗಲಿಲ್ಲ ಒಂದು ಬಾಬುಲಿಗಟ್ಟೆ ಬಾಬು ಬಾಬು ಈಗ ಟಾಮ್ ಮುಂದಿರಬಹುದು ಇಳಿಯುವ ಒಂದು ಅಲ್ಲಿ ಒಂದು ಬದಿಯಲ್ಲಿ ಅಲ್ಲಿ ದೊಡ್ಡ ಬಂಡೆ ಹೊತ್ತಿಗೆ ತೆಗೆದು ಅಲ್ಲಿಗೆ ಮಂದ್ ಮಾಡಿದೆ ಎರಡೂವರೆ ಫೀಟ್ ಮಂದ್ ಮಾಡಿದೆ ಮತ್ತೆ ಇಲ್ಲಿ ಭಟ್ ಹೋಟ್ಲಿದೆ ನಮಗೆ ಕೆಳಗೆ ನೇತ್ರವಾಗಿ ಸಂಕ್ರ ಹೋಟ್ಲಿದೆ ಅಲ್ಲಿ ಒಂದ್ ಏನೋ ಸಿಕ್ತು ಅದೊಂದು

ಇದೆ ನೋಡಿ ಈ ಕಡೆ ಕೆಳಗೆ ಸಂಕ ಇದೆ ನೋಡಿ ದೊಡ್ಡ ಸಂಘ ಸಣ್ಣ ಸಂಘ ಸಣ್ಣ ಸಂಘ ಸಣ್ಣ ಸಂಘದ ಗೊತ್ತಿದೆ ಅಲ್ಲಿ ಭಟ್ರ ಓಟ್ಲಿದೆ ಅಲ್ಲಿ ಆ ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಅಲ್ಲಿಗೆ ಪೊಲೀಸರು ಬರಲಿಲ್ಲ ನೇತ್ರಾವತಿ ನದಿ ತೀರದ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ ಇಲ್ಲಿ ಚಿನ್ನಯ್ಯ ತಿಮರೋಡಿ ಮಾತುಕತೆಯ ಮತ್ತೊಂದು ವಿಡಿಯೋ ಆಚೆ ಬಂದಿದೆ ಇಬ್ಬರ ಮಾತುಕತೆಯ ಮೂರನೇ ವಿಡಿಯೋ ರಿಲೀಸ್ ಆಗಿರೋದಿಲ್ಲಿ ಇವರಿಬ್ಬರು ಏನೇನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕಂತು ಕಂತುಗಳಲ್ಲಿ ಹಂತ ಹಂತವಾಗಿ ಒಂದಷ್ಟು ದೃಶ್ಯಾವಳಿಗಳು ಆಚೆ ಬರಕ್ಕೆ ಶುರುವಾಗಿದೆ ಇದು ಇವರಿಬ್ಬರು ಚಿನ್ನಯ್ಯ ಅಂಡ್ ತಿಮರೋಡಿ ಇವರಿಬ್ಬರು ಮಾತನಾಡಿದ್ದಾರೆ ಎನ್ನಲಾಗಿರುವಂತಹ ಮೂರನೇ ವಿಡಿಯೋ ಇದು ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಅಲ್ಲಿ ಮಾತುಕತೆ ಇದು ಇವತ್ತಿನಲ್ಲ ಎರಡು ಸಾವಿರದ ಇಪ್ಪತ್ತೈದರದಲ್ಲ ಇದು ಎರಡು ಸಾವಿರದ ಇಪ್ಪತ್ತ್ ಮೂರರದು ಅಂದರೆ ಎರಡು ವರ್ಷಗಳ ಹಿಂದಿನ ಕಥೆ ಇದು ತಿಮರೋಡಿ ಮನೆಗೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ದು ಚಿನ್ನಯ್ಯ ಮೂರನೇ ವಿಡಿಯೋದಲ್ಲಿ ಚಿನ್ನಯ್ಯ ಸ್ಫೋಟಕ ಹೇಳಿಕೆ ಇದೆ ಇದರಲ್ಲಿ ಏನು ಮಾತಾಡಿದ್ರಿ ಇವರು ಅಂತ ನೋಡಿದ್ರೆ ನೋಡಿರಿ ನನಗೇನಾದರೂ ಪೊಲೀಸರು ರಕ್ಷಣೆ ಕೊಟ್ಬಿಟ್ರೆ ಭದ್ರತೆ ಕೊಟ್ಟರೆ ಹೂತಿಟ್ಟಂಥ ಜಾಗವನ್ನು ತೋರಿಸ್ತೀನಿ ಅಂತ ಮಾತುಕತೆ ವೇಳೆ ತಿಮರೋಡಿಗೆ ಹೇಳಿದ್ದು ಚಿನ್ನಯ್ಯ ಕುಟುಂಬಕ್ಕೆ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಹೇಳಿದ್ದದ್ದು ಅಥವಾ ಭರವಸೆ ಕೊಟ್ಟಿದ್ದದ್ದು ಕೋರ್ಟ್ ಮೂಲಕ ಭದ್ರತೆ ಕೊಡಿಸ್ತೀನಿ ನಾನು ಬೇರೆ ಬಾಯಿ ಮಾತಿನ ಭದ್ರತೆ ಅಲ್ಲ ಕೋರ್ಟ್ನ ಮೂಲಕವಾಗಿಯೇ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಚಿನ್ನಯಾಗೆ ಭರವಸೆ ಕೊಟ್ಟಿದ್ದದ್ದು ಹದಿನಾಲ್ಕು ವರ್ಷದ ಬಾಲಕಿಯ ಶವ ಹೂತುಬಿಟ್ಟಿದ್ದೀನಿ ನಾನು ಹದಿನಾಲ್ಕೇ ವರ್ಷ ಹೆಣ್ಣುಮಗಳಿಗೆ ಆ ಹೆಣ್ಣುಮಗಳ ಶವ ನಾನು ಹೂತಿದ್ದೀನಿ ಚಿನ್ನಯೇ ಹೇಳಿದ್ದಿದ್ದು ಬಾಹುಬಲಿ ಬೆಟ್ಟದ ತಿರುವಿನ ದೊಡ್ಡ ಬಂಡೆ ಕೆಳಗೆ ಮಣ್ಣು ಮಾಡಿದ್ದಾನೆ ನೇತ್ರಾವತಿ ಸೇತುವೆ ಬಳಿಯಲ್ಲಿ ಭಟ್ರ ಹೋಟೆಲ್ ಇದೆ ಅಲ್ಲಿ ಹದಿನಾಲ್ಕು ವರ್ಷದ ಹುಡುಗಿಯ ಹೆಣ ಇತ್ತು ಅಂತ ಚಿನ್ನಯ್ಯ ಮಾತಾಡಿರೋದು ಇದು ಅಲ್ಲಿತ್ತ ಇಲ್ವ ಹೋತಿರೋದು ನಿಜನ ತನಿಖೆ ನಡೀಬೇಕಾಗಿತ್ತು ಅದಕ್ಕೆ ಕೇವಲ ಪೆಟಿಕೋಟ್ ಧರಿಸಿದಂಥ ಸ್ಥಿತಿಯಲ್ಲಿ ಹೆಣ ಇತ್ತು ಅದನ್ನು ನದಿ ಬದಿಯಲ್ಲಿಯೇ ಮಣ್ಣು ಮಾಡಿಬಿಟ್ಟಿದ್ದಾರೆ ಉಜಿರೆಯಿಂದ ಹೋಗಬೇಕಾದ್ರೆ ತಿರುವಿನಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ ಅಲ್ಲಿ ಒಂಬತ್ತು ಹೆಣೆಗಳನ್ನು ಹೂತಾಕಿದ್ದೀನಿ ನನಗೆ ಗನ್ಮನ್ ಜೊತೆಗೆ ರಕ್ಷಣೆ ಏನಾದರೂ ಕೊಟ್ಟರೆ ತೋರಿಸ್ತೀನಿ ನಾನು ಅಂತ ಹೇಳಿದಾಗ ತಿಮ್ಮಿ ಆಯ್ತಾನ ರಕ್ಷಣೆ ಕೊಡ್ತೀನಿ ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನವರ ಕಥೆ ಮುಗಿಯಿತು ಅಂತ ತಿಮ್ಮಿರೋಡಿ ಮಾತಾಡಿದ್ದಿತ್ತು ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ ಇನ್ನವರ ಕಥೆ ಮುಗೀತು ಅಂತ ತಿಮ್ಮಿರೋಡಿಗೆ ಮಾತು ಹೆಣವನ್ನು ದೇವಸ್ಥಾನದವರು ತೆಗೆಯುವಂತಿಲ್ಲ ಪಂಚನಾಮೆ ಸಾಕ್ಷಿ ಆಗಬೇಕು ಅಂತ ಹೇಳಿಕೆ ಇತ್ತು ಇದರಲ್ಲಿ ಅಲ್ಲಿ ಒಂದು ಮೂರು ಸ್ಟೇಷನ್ ಅಲ್ಲಿ ಇಲ್ಲ ಬಾಬುಲಿ ಬೆಟ್ಟಿ ಬೆಟ್ಟ ಬಾಬು ಬೆಟ್ಟ ಈಗ ತಾಮಿರ್ ಹೋಗಿದೆ ಈಗ ಒಂದು ಮನ್ತಿಯಲ್ಲಿ ಬದಿಗೆ ಅಲ್ಲಿ ಬಂಡೆಗಳಲ್ಲಿ ದೊಡ್ಡ ಬಂಡೆನೆ ಅಲ್ಲಿಗೆ ಮಂದ್ ಮಾಡಿದೆ ಎರಡೂವರೆ ಫೀಟ್ ಮಂದ್ ಮಾಡಿದ್ದೇನೆ ಮತ್ತೆ ಇಲ್ಲಿ ಬಟ್ಟೆ ಹೋಟ್ಲಿದೆ ನೋಡಿ ಕೆಳಗೆ ನೇತ್ರವಾಗಿ ಹ್ಮ್ ಕೆಳಗಡೆ ಸಂಕಲ್ ಆಗ್ತದೆ ಭತ್ತ ಹುಟ್ಟಿದ್ರು ಅಲ್ಲಿ ಒಂದ್ ಏನೋ ಸಿಕ್ತು ಅದೊಂದು ಹದಿನಾಲ್ಕು ವರ್ಷ ಹನ್ನೆರಡು ಹದಿನಾಲ್ಕು ಹನ್ನೆರಡು ಹದಿನಾಲ್ಕು ವರ್ಷ ಉಗಿರ್ಬೇಕು ಪೆಟ್ಟಿ ಕೋಟೆ ಹಾಕ್ತಿ ಶಕ್ತಿ ಇಲ್ಲ ಸಿಗುತ್ತೆ